ಬಸ್ ಸ್ಟ್ಯಾಂಡ್ದಾಗ ಗಾಡಿ ಪಾರ್ಕ್ ಮಾಡಿ ಐತ್ರಿ. ಈಗ ಎಲ್ಲ ಗಾಡಿ ಪಾರ್ಕ್ ಮಾಡಿದರು. ಇದು Belagavi C B T Belagavi bus stand. ಆಚ ಕಡೆ ಹೊಸ ಬಸ್ ಸ್ಟ್ಯಾಂಡ್ ಆಗತೈತಿ. ಇವಾಗ ನಾವು ಎಲ್ಲಿ ಹೊಂಟೇವು ಏನಂತೆಲ್ಲ ನಿಮ್ಗೆ ಡೀಟೇಲ್ಸ್ ಹೇಳ್ತೇನೆ ರೀ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮೊದಲು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಮ್ಮ ಬೆಳಗಾವಿ ಬಸ್ ಸ್ಟ್ಯಾಂಡ್ ನೋಡ್ರಿ, ಅಲ್ಲಾರ್ವಾಡ. ಇಲ್ಲಿ ನೀವು ನೋಡ್ಬೋದ್ರಿ ಗೋಕಾಕ ನಾನ್ ಸ್ಟಾಪ್ ಬಸ್ಸನ್ನು ಐತಿ. ಇಲ್ಲಿ ನೀವು ನೋಡ್ಬೋದ್ರಿ ಹೊಸ ಬಸ್ ಸ್ಟ್ಯಾಂಡ್ ಐತಿ. ಆ್ಯಂಡ್ ಇಲ್ಲಿ ಒಂದು ಸ್ವೀಟ್ ಮಾರ್ಟ್ ಐತ್ರಿ, ಪುರೋಹಿತ್ ಸ್ವೀಟ್ಸ್, ಮತ್ತು ಶಕ್ತಿ ಮೆಡಿಕಲ್ನು ಐತ್ರಿ ಇಲ್ಲೇ. ಹೊಸ ಬಸ್ ಸ್ಟ್ಯಾಂಡ್ ನೋಡ್ರಿ ಹೆಂಗೈತಿ. ನಿಮಗೆ ಸ್ಟೇ ಆಗಕ್ಕೆ ಇಲ್ಲಿ ಲಾಡ್ಜನ್ನು ಐತಿ, ಯಾತ್ರಿ ಲಾಡ್ಜ್. ಈಗ ಹೋಗ್ಬೇಕ್ರಿ ಯಾತ್ರಿ ಲಾಡ್ಜ್ಗೆ. ಹೋಟೆಲ್ ಸರ್ಕಾರ್ ಹೊಸ ಹೋಟೆಲ್ ಆಗೈತ್ರಿ, ಹೋಟೆಲ್ ಸರ್ಕಾರ್. ಹೊಸ ಬಸ್ ಸ್ಟ್ಯಾಂಡ್ದಾಗ ಹೊಸ ಹೋಟೆಲ. ಎಷ್ಟು ದೊಡ್ಡದೈತಿ ನೋಡ್ರಿ ಹೋಟೆಲ. ಇಲ್ಲೇ ನಾಷ್ಟ ಮಾಡ್ನು. ಹೋಟೆಲ್ ಸರ್ಕಾರ್. ಎಲ್ಲಿ ಬರ್ತಾವ ಬಸ್?
ನಾ ಅಲ್ಲಿಂದ ನಾಷ್ಟಾ ಮಾಡಿ ಸೀದಾ ಹೊರಗೆ ಬಂದಿದ್ದೆ ರೀ.
ಹಾಂ, ಇದು ನಿಪ್ಪಾಣಿನೂ ಹೋಗ್ತೈತಿ. ಹಾಂ,
ನಿಮಗೆ ಇದನ್ನ ಬೋರ್ಡ್ ನೋಡಿ ಗೊತ್ತಾಗಿರ್ಬೋದು ರೀ ಇವತ್ತು ನಾ ಎಲ್ಲಿ ಬಂದಿನ ಅಂತೇಳಿ. ಹಾಂ ರೀ, ನೀವು ಅನ್ಕೊಂಡಿದ್ದು ಕರೆಕ್ಟ. ನಾ ಇವತ್ತು ಸಂಕೇಶ್ವರಕ್ಕೆ ಬಂದೇನಿ ರೀ, ನೀಲ್ಗಾರ ಗಣಪತಿನ ತೋರ್ಸಾಕ ನಿಮಗೆ.
ಸಂಕೇಶ್ವರ ಗಣಪತಿ ಭಕ್ತಾದಿಗಳಿಗೆ ಹಾರ್ದಿಕ ಸ್ವಾಗತ.
ಹಿಂಗೆ ಇರ್ಬೇಕು ಸ್ಟೇಟನ ಇಲ್ಲ.
ಇವತ್ತು ಯಾರ್ಯಾರ ಸಂಕೇಶ್ವರ ಗಣಪತಿಗೆ ಬಂದಿರಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿರಿ ಬೇಗ ಬೇಗ ಆ್ಯಂಡ್ ಕಮೆಂಟ್ ಮಾಡಿರಿ. ಮತ್ತು ಸಂಕೇಶ್ವರದವರು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಕಮೆಂಟ್ ಬಾಕ್ಸ್ದಾಗ ಕಮೆಂಟ್ ಮಾಡಿರಿ, ನನಗೆ ತಿಳಿಸ್ರಿ ನೀವು ಬಂದಿರ ಅಂತ ಕೇಳ.
ಇಲ್ಲಿ ಟೂ ವೀಲರ್ ಪಾರ್ಕಿಂಗ್ ಐತನ, ಫೋರ್ ವೀಲರ್ ಟೂ ವೀಲರ್. ಜಾತ್ರೆ ಟೈಪ್ ಆಗೈತೆ ಬಿಡದ, ಹೌದಿಲ್ಲ? ಹಾಂ ಹಿಂಗ.
ನನಗೂ ಗೊತ್ತಿರಕಿಲ್ರಿ ಇಲ್ಲಿ ಜಾತ್ರೆನೂ ಆಗುತ್ತಂತ. ಆದ್ರೆ ನಾ ಕೇಳಿದ್ನಿ ಅಷ್ಟೆ, ಹಿಂಗೆ ಹಿಂಗೆ ಅಂತ. ನನ್ನ ಫ್ರೆಂಡ್ಸ್ ಎಲ್ಲ ಹೋಗಿದ್ದರು ರೀ, ಅವರು ಎಲ್ಲ ಹೇಳತ್ತಿರು ನೀನು ಒಮ್ಮೆ ಹೋಗಿ ಬಾ ಸಂಕೇಶ್ವರ ಗಣಪತಿಗೆ ಅಂತೇಳಿ. ಅದಕ್ಕೆ ನಾ ಬಂದೇನಿ ರೀ ಇವತ್ತು ನೋಡಕ್ಕಂತೇಳಿ. ಎಲ್ಲರೂ ಹೇಳಕತ್ತಾರ ಒಂದು ಸಲ ಹೋಗಿ ಬರಬೇಕು ಅಂತೇಳಿ ಬಂದೀನಿ ರೀ ನಾನು ಇವತ್ತು. ಆದ್ರೆ ಇಲ್ಲಿ ನೋಡಿದ್ರೆ ಫುಲ್ಲ ಜಾತ್ರೆನೇ ಐತ್ರಿ. ನೋಡ್ಬೋದು ನೀವು ಎಷ್ಟು ಜನ ಬಂದಿದ್ದಾರೋ ಈ ಗಣಪತಿ ದರ್ಶನ ತಗೊಳಕ್ರಿ.
ಹೆಂಗ್ರಿ ಕಾಯಿ ಕಪ್ರ? ಐವತ್ತು ರೂಪಾಯಿ ರೀ. ಹ್ಞೂ ಎಲ್ಲ ಒಂದೇನು ರೀ?
ಹಾಂ, ಎಲ್ಲ ಒಂದೇ ಸರ್, ಎಲ್ಲ ಒಂದೇ.
ಹಾಂ ಹಾಂ
ಎಲ್ಲ ಒಂದೇ ರೀ. ಅದು ಕೈಯಾಗ ಬುಟ್ಟಿ ವಜೆ ಆಗ್ಬಿಟ್ಟೈತೆ.
ಹಾಂ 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 ಇದೊಂದು ತೊಗೊಂಡನ್ರಿ ನೋಡ್ರಿ. ಇವತ್ತು ಇಪ್ಪತ್ತಾರು, ಇವತ್ತು ಲಾಸ್ಟ್ ಐತಿ. ಇವತ್ತು ಲಾಸ್ಟ್ ಅಂದ್ರು ನಾಳೆ ಒಂದು ದಿವ್ಸ ಟೈಮ್ ಐತ್ರಿ. ನಾಳೆ ಗಣಪತಿ ವಿಸರ್ಜನೆ ಆಕೈತಿ. ಇಪ್ಪತ್ತೊಂದು ದಿವ್ಸಿನ ಗಣಪತಿ ರೀ ಅದ ಸಂಕೇಶ್ವರಂಗಿಂದ ನೇರ್ಗ ನೀಲಗಾರ ಮನ್ಯಾಗ ಇಟ್ಟಿರ್ತಾರೆ ರೀ ಇಪ್ಪತ್ತೊಂದು ದಿವಸ. ಸಂಕೇಶ್ವರ ಗಣಪತಿ ಭಕ್ತಾದಿಗಳಿಗೆ ಹಾರ್ದಿಕ ಸ್ವಾಗತ. ಹ್ಞೂ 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 ಹಂಗೆ ಹಿಂಗ. ಹಾಂ, ಎಷ್ಟು ಸಂದ್ರಾಗ ಐತೆ ನೋಡುದು. ನಡ್ರಿ ಮುಂದೆ.
ಹಿಂಗ ಅನಿಸ್ತೈತಿ. ಹಾ, ಹಿಂಗ ಅನಿಸ್ತೈತಿ ಬಾರೋ. ರಶ್ ಇಲ್ಲ ಅಂತ ನಡಿ. ಇಟ್ಟೆಲ್ಲಿ ಹೊಂಟ್ರು? ನೀಲ್ಗಾರ್ ಗಣಪತಿ ದರ್ಶನ ಸಮಯ.
ನೀವು ನೋಡ್ಬೋದ್ರಲ್ಲಿ ನೀಲ್ಗಾರ್ ಗಣಪತಿಗೆ ಎಷ್ಟು ಜನ ಇವತ್ತು ದರ್ಶನಕ್ಕೆ ಬಂದಾರೋ. ಯಾಕಂದ್ರೆ ಈ ನೀಲ್ಗಾರ್ ಗಣಪತಿ ವಿಸರ್ಜನೆ ಐತ್ರಿ ನಾಳೆ ದಿವಸ. ನಾಳೆಗೆ ಇಪ್ಪತ್ತೊಂದು ದಿವಸ ಕಂಪ್ಲೀಟ್ ಆಕೈತ್ರಿ ನೀಲ್ಗಾರ್ ನೀಲ್ಗಾರ್ ಗಣಪತಿಗೆ. ಅದಕ್ಕೆ ಇವತ್ತು ಭಾಳ ರಶ್ ಅಂದ್ರೆ ರಶ್ ಐತ್ರಿ. ನೋಡ್ಬೋದು ನೀವು ಎಷ್ಟು ಜನ ಬಂದಿದ್ದಾರೆ ಇಲ್ಲಿ. ನಂಬರ್ ಹಚ್ಚಿ ದರ್ಶನ ತಗೊಳಕತ್ತಾರ ಎಲ್ಲಾರು. ಮತ್ತು ಈ ಗಣೇಶನ ವಿಶೇಷತೆ ಏನಂತಂದ್ರೆ ರೀ, ನೀವು ಮನಸ್ಸಿನಿಂದ ಸ್ವಚ್ಛ ಮನಸ್ಸಿನಿಂದ ಶ್ರದ್ಧೆಯಿಂದ ಏನ ನಿಮ್ಮ ಕಾರ್ಯ ಏನೋ ಆಗ್ಬೋದು ರೀ, ಏನಾದರೂ ನೀವು ಬೇಡ್ಕೊಂಡ್ರೆ ಅದು ನೆರವೇರ್ತೈತಂತ ನಾ ಹೇಳತ್ತಿಲ್ಲ, ಇಲ್ಲಿರೋ ಜನ ಇಲ್ಲಿ ಭಕ್ತಾದಿಗಳು ಹೇಳಕತ್ತಾರ ರೀ.
ಆದ್ರೆ ಇಲ್ಲೇ ಒಳಗಡೆ ವಿಡಿಯೋ ಮಾಡಕ್ಕೆ ಕೊಡ್ಲಿಲ್ಲ ರೀ ಅವ್ರು. ಯಾಕಂದ್ರೆ ಕ್ಯಾಮ್ರಾ not allowed ಅಂತ ಬೋರ್ಡ್ ಹಾಕಿಟ್ಟಿದ್ರಿ. ಯಾಕೆ ನಾವು ವಿಡಿಯೋ ಮಾಡಕ್ಕೆ ಹೋಗ್ಲಿಲ್ಲ ರೀ, ಸುಮ್ಮ ಬೈಸ್ಕೋದು ಬೇಡ ಅಂತ. ದರ್ಶನ ತೊಗೊಂಡು ನಾವು ಹೊರಗೆ ಬಂದು ಮಾರ್ಕೆಟ್ದಾಗ ಬಂದೇವ್ರಿ. ಮತ್ತೀಗ ಇಲ್ಲಿಂದ ಸ್ವಲ್ಪ ಮಾರ್ಕೆಟ್ದಾಗ ಅಡ್ಡಾಡಿ ಮತ್ತು ಸೀದಾ ಮನೆಗೆ ಹೋಗಿಬಿಡ್ತೇವೆ ರೀ. ಬೆಳಗಾವಿಗೆ ಹೋಗಿ ಬೆಳಗಾವಿ ಬೈಕ್ ಹಚ್ಚಿದೇವು ನಾವು. ಅಲ್ಲಿಂದ ಬೈಕ್ ತೊಗೊಂಡ ಮನೆಗೆ ಹೋಗ್ಬೇಕು ನೋಡ್ರಿ. ಸಂಕೇಶ್ವರ ಮಾರ್ಕೆಟ್ ನೋಡ್ಬೋದು ನೀವು, ಸುಭಾಷ್ ರೋಡ್ ಸಂಕೇಶ್ವರ ಅಂತ್ರಿ. ಹಿಂಗ ಅಂತಲ್ಲ ಸಂಕೇಶ್ವರ ಮೇನ್ ಮಾರ್ಕೆಟ್ ಇದೆ ಆಂಬಲ್ ಇದೇ ಇರ್ಬೇಕು. ಯಾಕಂದ್ರೆ ಅವಾಗ ಬಂದಿನ ಸಂಕೇಶ್ವರಕ್ಕೆ, ಖರೆ ಮಾರ್ಕೆಟ್ ಒಳಗೆ ಬಂದಿರ್ಕಿಲ್ಲ, ತ ರೋಡ್ದಿಂದ ಹತ್ತಿನತ್ತ ಹೋಗಿನಿ.
ಚಲೋ ಮಾಡಿದಾರಲ್ಲ ಇಲ್ಲಿ. ಇವಾಗ ನಾವು ಸಂಕೇಶ್ವರ ಬಸ್ ಸ್ಟ್ಯಾಂಡಿಗೆ ಬಂದು ರೀ. ನೋಡ್ರಿ ಬಸ್ ಸ್ಟ್ಯಾಂಡ ಸಂಕೇಶ್ವರದ.
ಹತ್ತು ರೂಪಾಯಿ ತೋದಲ್ಲ.
ಅಷ್ಟ ಎಷ್ಟಾದ್ರು
ಸಂಜೆ ಅಂಕಲ್ ಹೆಸರು ಐವತ್ತು ರೂಪಾಯಿನ.
ಹಂಗೆ ಕೇಳ್ತಾರ ಅಷ್ಟ ಅವ್ರ, ಹಂಗೆ ಕೇಳಿ ಅಷ್ಟ ಇದನ್ನ ಮಾಡ್ತಾರ.
ಹ್ಞೂ
ಅವ್ರ ಸ್ಟ್ರಾಟಜಿ ಅದ.
ಹ್ಞೂ ನಾವು ನಾಲ್ಕು ಎರಡು ಗಂಟೆ ಮೂರು ಗಂಟೆ ಬರ್ತಾನೆ ಕೇಳೋದಿಲ್ಲ ಅವಾಗ ಮೂವತ್ತು ರೂಪಾಯಿ ಮಾಡ್ತಿದ್ದೆ.
ಹಾಂ, ಅವೇನು ತೆಗ್ಯಾಗ ತೆಗೆದೋಗಿತ್ತಾನಂದೆ ಅವೇನು ಇದನ್ನ ಮಾಡ್ರ.
ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊರಿ, ಮತ್ತು ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ. Thank you. Kundanagari Belagavi ಬಂತು ನೋಡ್ರಿ.